ನಮ್ಮ ಪಕ್ಷದ ಹಿರಿಯ ನೇತಾರರಾದ ಮಾಲಿಕಯ್ಯ ಗುತ್ತೇದಾರ್ ಅವರು ಪಕ್ಷಾಂತರ ಮಾಡುತ್ತಿದ್ದಾರೆ ಎಂಬ ಸುಳ್ಳು ಸುದ್ದಿಯಾಗಿದ್ದು, ಅವರ ಸಹೋದರ ಬಿಜೆಪಿ ಸೇರ್ಪಡೆಯಿಂದ ಮುನಿಸಾಗಿರುವುದು ನಿಜ. ಆದರೆ ಅವರ ಮನವೊಲಿಕೆ ಪ್ರಯತ್ನ ಮುಂದುವರೆದಿದೆ ಎಂದು ಲೋಕಸಭಾ ಸದಸ್ಯರಾದ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಲಿಕಯ್ಯ ಗುತ್ತೇದಾರ್ ಅವರ ಸಹೋದರ ನಿತಿನ್ ಗುತ್ತೇದಾರ್ ಅವರು ಬಿಜೆಪಿಯ ತತ್ವ ಸಿದ್ಧಾಂತ ಹಾಗೂ ಮೋದಿ ಅವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿಸುವ ಉದ್ದೇಶದಿಂದ ಬಿಜೆಪಿಯ ಕೈ ಹಿಡಿದಿರುವುದರಿಂದ ಹಿರಿಯ ನಾಯಕರಾದ ಮಾಲಿಕಯ್ಯ ಗುತ್ತೇದಾರ್ ಅವರನ್ನು ಸೌಜನ್ಯಕ್ಕೂ ಕೇಳಲಿಲ್ಲ ಎಂದು ಬೇಸರ ಹೊಂದಿರುವುದರಿಂದ ಪಕ್ಷದ ಹಿರಿಯರು ಮತ್ತು ಹೈಕಮಾಂಡ್ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದು ಅವರೊಂದಿಗೆ ಮಾತುಕತೆ ನಡೆಸಲಿದೆ. ಪಕ್ಷದ ಹಿರಿಯ ನಾಯಕರು ಅವರ ಸಂಪರ್ಕದಲ್ಲಿದ್ದಾರೆ ಮತ್ತು ಇನ್ನೆರಡು ದಿನಗಳಲ್ಲಿ ಎಲ್ಲವೂ ಬಗೆಹರಿಯಲಿದೆ. ಪಕ್ಷ ಬಿಟ್ಟು ಹೋಗುತ್ತಿದ್ದಾರೆ ಎಂಬುದು ಕೇವಲ ವದಂತಿಯಾಗಿದ್ದು, ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ವಿಚಲಿತರಾಗದೆ ಬಿಜೆಪಿಯ ಸಮರ್ಥ ನಾಯಕತ್ವ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿದೆ. ಈಗಾಗಲೇ ನಾನು ಕೂಡ ಅವರನ್ನು ಭೇಟಿಯಾಗಲು ಮನೆಗೆ ಹೋದಾಗ ಅವರು ಬೆಂಗಳೂರಿನಲ್ಲಿ ಇದ್ದರು. ಹಲವು ಬಾರಿ ದೂರವಾಣಿ ಮೂಲಕ ಅವರನ್ನು ಮಾತನಾಡಲು ಪ್ರಯತ್ನಿಸಿದ್ದೇನೆ ಮತ್ತು ಹಿರಿಯ ನಾಯಕರಿಗೆ ಈಗಾಗಲೇ ಈ ಸಮಸ್ಯೆಯನ್ನು ಬಗೆಹರಿಸುವಂತೆ ಕೇಳಿಕೊಂಡಿದ್ದೇನೆ. ಪಕ್ಷದ ಮತ್ತು ಜಿಲ್ಲೆಯ ಪ್ರಮುಖ ನಾಯಕರಾದ ಮಾಲಿಕಯ್ಯ ಗುತ್ತೇದಾರ್ ಅವರ ಮಾರ್ಗದರ್ಶನ ಮತ್ತು ನಾಯಕತ್ವದಲ್ಲಿ ಹಲವು ಚುನಾವಣೆಗಳನ್ನು ಎದುರಿಸಿದ್ದು, ಅವರು ಕೂಡ ಬಿಜೆಪಿಯನ್ನು ತೊರೆದು ಹೋಗುವ ಮನಸ್ಸು ಮಾಡುವುದಿಲ್ಲ. ಇಬ್ಬರು ಸಹೋದರರು ಅಫ್ಜಲ್ಪುರ ಮತಕ್ಷೇತ್ರದಲ್ಲಿ ಒಂದಾಗಿ ಬಿಜೆಪಿಗೆ ಶಕ್ತಿ ತುಂಬುವುದು ಖಚಿತ ಎಂದರು.
ಹೈಕಮಾಂಡ್ ಡಿಸಿಷನ್ ತಗೊಂಡಿದೆ. ಅವ್ರು ಕ್ಯಾಲ್ಕುಲೇಷನ್ ಮಾಡಿ ಇವತ್ತು ಮಾಲಿಕ ಸಾಹೇಬ್ರಿಗೆ ಕೇಳೇ ಇವತ್ತು ನಿತಿನ್ ಗುತ್ತೇದಾರ್ ತಗೊಂಡಿದ್ದಾರೆ.
ಅವ್ರು ಕೇಳಿಲ್ಲ ಅಂತಾರೆ ಸರ್ ಅವ್ರು.
ಇಲ್ಲ, ನಮ್ಮ ಇನ್ಫಾರ್ಮೇಶನ್ ಪ್ರಕಾರ ಅವ್ರಿಗೆ ಮಾತಾಡಿದ್ದಾರೆ. ಅವ್ರು ಜಾಯ್ನ್ ಆಗೋಕ್ಕಿಂತ ಮೊದಲು ಮಾತಾಡಿದ್ದಾರೆ, ಮಾತಾಡಿ ತಗೊಂಡಿದ್ದಾರೆ ಅಂತ ಹೇಳಿ ನಮ್ಮ ಇನ್ಫಾರ್ಮೇಶನ್.
ಅವ್ರೇನು ಈಗ
ಅಲ್ಲ, ನೀವೇನಾರ ಮಾತಾಡ್ರಿ ಏನ್ ಸರ್?
ನಮ್ ಜೊತೆಗೂ ಬಹಳ
ನೀವೇನ್ ಮಾತಾಡಿದಾರೆ ಸರ್ ಅವ್ರು?
ನೀವೇನ್ ಮಾತಾಡ್ರಿ ಸರ್?
ಆತ್ಮೀಯರು ಸರ್ ಮಾಲಿಕಯ್ಯ ಗುತ್ತೇದಾರ್. ನಿಮಗೂ ಒಪ್ಪಿಗೆ ಕೊಟ್ಟಿದಾರ? ನಿಮ್ಮ ಎದುರುಗಡೆ ಒಪ್ಪಿಗೆ ಒಪ್ಪಿದ್ದೀನಿ ಅಂತ ಹೇಳಿ.
ಅದು ನಿಮಗೂ ಗೊತ್ತಿದೆ. ಹೌದು, ಎಲೆಕ್ಷನ್ದಾಗ ಸ್ವಲ್ಪ ಮನಸ್ತಾಪಗಳು ಇದ್ದು ಅವ್ರು ಹಿಂದೆ ಮುಂದೆ ನೋಡ್ತಾ ಇದ್ರು, ತಗೋದು ತಗೊಳ್ಳೋದು ಬೇಡದು ಅಂತ. ಇವತ್ತು ಪಾರ್ಟಿ ನಿರ್ಣಯ ಮಾಡಿದ್ದೆ, ಇವತ್ತು ತಗೊಂಡಿದ್ದಾರೆ ಪಾರ್ಟಿ.
ಅಲ್ಲ, ಅದಕ್ಕೆ ಅಸಮಾಧಾನ ಸ್ಟಾರ್ಟ್ ಆಗಿದೆ ಅಂತ.
ನೀವು ಮಾತಾಡಿದಾರ ಸರ್ ಮಾಲೀಕರ ಜೊತೆಗೆ?
ನಾನು ಅವ್ರ ಮನೆಗೆ ಹೋಗಿದ್ದೆ, ಮನೆಗೆ ಹೋಗಿದ್ದೆ.
ಮಾಲೀಕ ಸಾಹೇಬ್ರ ಜೊತೆ ಮಾತಾಡಿ
ಅವ್ರ ಮನೆಯಲ್ಲಿ ಇರಲಿಲ್ಲ. 10:30ಗೆ ನಾನು ಹೋಗಿದ್ದೆ. ನಿತಿನ್ ಗುತ್ತೇದಾರ್ ಜಾಯಿನ್ ಆದ ಮರು ದಿವಸ ಬೆಳಿಗ್ಗೆ ಅವ್ರು ಸಾಯಂಕಾಲ ಮಧ್ಯಾಹ್ನ ಅಲ್ಲ, ಜಾಯ್ನ್ ಆಗಿದ್ದ ಮುಂಚೆ ಸಾಯಂಕಾಲ ಮತ್ತು ನೆಕ್ಸ್ಟ್ ಜಾಯ್ನ್ ಆಗೋಕ್ಕಿಂತ ಮುಂಚೆ ನಾನು ಅವ್ರ ಮನೆಗೆ ಹೋಗಿದ್ದೆ. 10 ಗಂಟೆಗೆ ಮಾಲೀಕ ಸಾಹೇಬ್ರು ಇರಲಿಲ್ಲ ಮನೆಗೆ. ನಾನು ಫೋನ್ ಮಾಡಿದೆ, ಫೋನ್ ಅವ್ರಿಗೆ ಸಿಗಲಿಲ್ಲ. ನಾನು ಮತ್ತೆ ಟ್ರೈ ಮಾಡಿದ್ದೆ, ಮಾತಾಡ್ಲಿಕ್ಕೆ ಆಗಲಿಲ್ಲ. ಬಟ್ ನಮ್ಮವ್ರು ಎಲ್ಲರೂ ಮಾತಾಡಿದ್ದಾರೆ. ನಾನು ಟ್ರೈ ಮಾಡ್ತಾ ಇದ್ದೇನೆ, ಅವ್ರು ಎಲ್ಲರಿಗೆ ಮಾತಾಡಿದ್ದೇನೆ. ಇವರಿಗೆ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗಲ್ಲ ಅಂತೇಳಿ ನಮ್ಗೆ
ಇನ್ನೆರಡು
DK
information.
ಅಲ್ಲ, ನಿಮ್ಮ
ದಿನಗಳಲ್ಲಿ ಇವತ್ತು ಆಲ್ರೆಡಿ
Shivakumar ಅವ್ರ ಜೊತೆಗೆ ಆಲ್ರೆಡಿ ಮೀಟ್ ಮಾಡಿದ್ದಾರೆ. ಇನ್ನೇನು ಪಾರ್ಟಿ ಸೇರ್ಪಡೆ ಆಗ್ತಾರೆ ಕಾಂಗ್ರೆಸ್ಗೆ ಅಂತ
ಎರಡು ದಿವಸದಲ್ಲಿ ಕಾರ್ಯ.
ನೋಡು,
ಅವ್ರವ್ರ ಫ್ಲೈಟ್ ಒಂದೇ ಒಬ್ರೇ ಹೊಂಟ್ರಿ, ಈಗ ಇಬ್ರು ಕೂಡ ಹೊಂಟ್ರಿ.
ನೀವೇ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ನೋಡಿದ್ದೀರಿ. ಅವರು 15ನೇ ತಾರೀಕು ಜನರು ಒಪಿನಿಯನ್ ತೊಗೊಂಡು ನಿರ್ಣಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಅರ್ಥ ಏನೀಗ ನಿರ್ಣಯ ಅಂತಂದ್ರೆ ಈಗ ಮತ್ತೆ ಮುನ್ಸ್ಕೊಂಡಂಗೆ ಅಲ್ವಾ?
ಬಟ್ ನಿಮ್ ಪ್ರಕಾರ ಹೋಗಲ್ಲ, ಮುನಿಸ್ಕೊಂಡಿದ್ದಾರೆ ಅಂತ, ನಿಮ್ಮ ಡಿಸಿಷನ್ ವಿರುದ್ಧ ಮುನಿಸ್ಕೊಂಡಿದ್ದಾರೆ ಅಂತ.
ಈಗ ಮುನಿಸ್ಕೊಂಡಂಗಲ್ಲ ಈಗ ಅವ್ರೀಗ ನಿಮ್ಮ
ಅಲ್ಲ, ಆಯ್ತು, ಅವರು ಅವರೇ ಹೇಳಿದ್ದಾರೆ, 15ನೇ ತಾರೀಕು ನಾವು ನನ್ನ ಕಾರ್ಯಕರ್ತರ ಜೊತೆ ಮಾತಾಡಿ ನಾನು ನಿರ್ಣಯ ತಗೊಂಡೆ ಅಂತ ಹೇಳಿ ತೋರಿದ್ದೆ ಅಂತ ಹೇಳಿದ್ದಾರೆ ಅವರು.
ಅಲ್ಲ, ನಿಮ್ಗೆ ವಿಶ್ವಾಸ ಇದೆಯಾ ಅಂತ ಹೋಗ್ತಾರ ಹೋಗಲ್ಲ?
ಅಲ್ಲ, ನಿಮ್ಮ ಕಾರ್ಯಕರ್ತರು ವಿರೋಧ ಮಾಡಿದ್ರು. ನಿತಿನ್ ಅವ್ರಿಗೆ ಬರ್ಬೇಕಾದ್ರೆ ಬಿಜೆಪಿ ಕಾರ್ಯಕರ್ತರು ವಿರೋಧ ಮಾಡಿದ್ರು.
ಅದು ಸಹಜ, it is natural process. ಅದು ನಾವು ಯಾರು ಅದಕ್ಕೇನು ಹೇಳಲಿಕ್ಕಾಗಲ್ಲ.
ನಿಮ್ಮ ಇಲ್ಲೇ ಉಳ್ಕೋತಾರ ಭರವಸೆ ಇದೆ ಸರ್.
ಆಮೇಲೆ ಪಾರ್ಟಿ ನಿರ್ಣಯ. ನಾನು ಇಲ್ಲೇ ಓದೋದು 100%
ತಾವೇನಾರೇ ಮನವೊಲಿಸೋ ಪ್ರಯತ್ನ ಮಾಡ್ತೀರಾ ಸರ್ ಅವ್ರನ್ನ ಮತ್ತೆ ಮೀಟಾಗಿ?
ನಾನು ಪೂರ್ತಿ ಶಕ್ತಿ ಮೇಲೆ ಪ್ರಯತ್ನ ಮಾಡ್ತೀನಿ, ಮನವೊಲಿಸೋ ಪ್ರಯತ್ನ ಮಾಡ್ತೀನಿ.
ಕಲಬುರಗಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು. ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ 24 ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, city bus stand, super market, Kalaburagi. Phone number 9702205555.